Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬೇಗನೆ ಎದ್ದೆ, ಐದೂವರೆ ಆಗಿತ್ತು ನಾನು ಎದ್ದಾಗ. ಐದು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಐದೂವರೆಗೆ ಎದ್ದೆ. ನಂದೀಶ್ ಅವ್ರಿಗೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದೇಳಬೇಕು ನಾನು. ಇಲ್ಲಾಂದರೆ ಹಸುದೆಲ್ಲ ಹಾಲು ಕರೆದು ಕಸ ಹಾಕಿ ದನಿನ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದು ಕೆಲಸ ಮಾಡೋಷ್ಟರಲ್ಲಿ ಲೇಟಾಗಿಬಿಡುತ್ತೆ. ಅಷ್ಟೊತ್ತಿಗೆ ಎದ್ರೂ ಬಾಗಿಲೆಲ್ಲ ತೊಳೆದು ನಾನೆಲ್ಲ ಕ್ಲೀನ್ ಮಾಡಿ ಒಳಗಡೆ ಬರೋಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಆಲ್ರೆಡಿ ಎಂಟು ಗಂಟೆ ಆಗಿದೆ. ಇವಾಗ ರಕ್ಷಿಗೆ ಆಲ್ರೆಡಿ ಕಾಲು ಹಾಲು ಕಾಯಿಸಿಟ್ಟೆ, ತಿಂಡಿಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರಕ್ಷಿಗೆ ಎದ್ದಿದ ತಕ್ಷಣ ಹಾಲು ಬೇಕು, ಹಾಗಾಗಿ ಅವನಿಗೆ ಹಾಲು ಮಾಡಿಟ್ಟೆ. ಅವನದಾಗಿದೆ. ಇವಾಗ ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡೋದು ಅನ್ನೋದೇ ಒಂದು ಬೆಳಗ್ಗೆ ಎದ್ದರೆ ಇದು ಟೆನ್ಷನ್ ಹೆಣ್ಮಕ್ಳಿಗೆ. ತಿಂಡಿ ಏನು ಮಾಡೋದು, ಅಡುಗೆ ಏನು ಮಾಡೋದು, ತಿಂಡಿ ಏನು ಮಾಡೋದು, ಅಡುಗೆ ಏನು ಮಾಡೋದು ಅಂತ. ತಿಂಡಿಗೆ ಬಂದು ಇವಾಗ ಬೆಂಡೆಕಾಯಿ ಪಲ್ಯ ಮಾಡಿ ಗೋಧಿ ದೋಸೆ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ಅದನ್ನೇ ಮಾಡೋದು ಫೈನಲಾಗೂ. ನಾನು ನೈಟೇನೇನೆ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ರೆ ಸರಿ ಹೋಗ್ಬಿಡುತ್ತೆ. ಬೆಳಗ್ಗೆ ಎದ್ದು ಏನು ಮಾಡೋದು ಏನು ಮಾಡೋದು ಅಂದರೆ ಇದೇ ಥರನೇ ಆಗೋದು. ಟೈಮ್ ಏನು ಮಾಡೋದು ಅನ್ನೋದ್ರಲ್ಲೇ ಹೊರ್ಟೋಗ್ಬಿಡುತ್ತೆ. ರಕ್ಷಿದೇನೋ ಬಾಕ್ಸ್ ಇಲ್ಲ ಅಲ್ವಾ, ಇವಾಗ ಹಾಲಿಡೇಸ್ ಇರೋದ್ರಿಂದ ಆರಾಮಾಗಿ ಯಾವಾಗಾದರೂ ಮಾಡ್ಕೋಬೋದು. ಯಾವಾಗಾದರೂ ಅನ್ನೋದಕ್ಕಿಂತ ಬೇಗ ತಿಂಡಿ ಮಾಡಲೇಬೇಕು ನಮ್ಮ ಮನೇಲಿ. ಆದರೆ ಒಂದು ಹತ್ತು ನಿಮಿಷ ಲೇಟ್ ಆದ್ರೂ ನಡೆಯುತ್ತೆ. ಮಕ್ಳಿಗೆ ಸ್ಕೂಲ್ ಇದ್ದಾಗ ಹತ್ತು ನಿಮಿಷ ಅಲ್ಲ, ಒಂದೊಂದು ನಿಮಿಷನೇ ಇಂಪಾರ್ಟೆಂಟ್. ಅದು ನನಗಂತೂ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಆಗುತ್ತೆ. ರಕ್ಷಿನ ಬಿಡೋದು, ಕರ್ಕೊಂಡೋಗಿ ಪಾಪ ಅವ್ನಿಗೆ ಬೆಲ್ಲ ಆಗಿಬಿಡುತ್ತೆ ಅಂತ ಹೇಳಿ ನನಗೆ ಸಿಕ್ಕಾಪಟ್ಟೆ ಭಯ. ಬೇಗ ಬೇಗ ತಿಂಡಿ ಮಾಡಿ ತಿಂಡಿ ಕೊಟ್ಬಿಡ್ತೀನಿ ನಂದೀಶ್ ಅವ್ರಿಗೆ. ಆಮೇಲೆ ಹೊಲ್ದತ್ರ ಹೋಗಬೇಕು, ಬೇಗ ಬೇಗ ಮೇವು ಕುಯ್ಬೇಕು. ಇಲ್ಲ ಅಂದರೆ ಬಿಸಿಲಾದ್ಮೇಲೆ ನಿಜವಾಗ್ಲೂ ಮೇವು ಕುಯ್ಯೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಇವಾಗಂತೂ. ಪಾಪ ಅವ್ರಿಗೆ ಅದೇ ಒಂದು ಟೆನ್ಷನು, ಹೆಂಗೆ ಕೆಲಸ ಮಾಡ್ಕೋತಾಳೋ, ಹೆಂಗೆ ಕೆಲಸ, ಅವ್ರಿಗೆ ಗೊತ್ತು ಮಾಡೇ ಮಾಡ್ತಾಳೆ ಅವಳು ಅಂತ ಗೊತ್ತು. ಆದ್ರೂ ಪಾಪ ಹೆಂಗೆ ಮಾಡ್ತಾಳೋ ಹೆಂಗೆ ಮಾಡ್ತಾಳೋ ಅಂತ. ಅವರಿದ್ದರೆ ಸ್ವಲ್ಪ ಲೇಜಿ, ಅಯ್ಯೋ ಮಾಡ್ಕೋತಾರೆ ಬಿಡು ನಂದೀಶ್ ಅವರು ಅಂತ ಹೇಳಿ. ಆದರೆ ಅವ್ರಿಗೆ ಈ ರೀತಿಯೆಲ್ಲ ಆದಾಗ ನಾನು ಅಷ್ಟು ನೆಗ್ಲೆಕ್ಟ್ ಮಾಡೋದಿಲ್ಲ. ನನ್ನ ಕೆಲಸನ ನಾನು ಮಾಡೇ ಮಾಡ್ತೀನಿ. ಅವ್ರಿಗೇನೇ ಟೆನ್ಷನ್ ಆಗಿಬಿಡುತ್ತೆ ಪಾಪ. ಅವರೆಲ್ಲಾದರೂ ಹೋದರೂ ಅಷ್ಟೇನೆ, ಅಯ್ಯೋ ಒಬ್ಬಳೇ ಕೆಲಸ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋತಾಳೋ ಯಾವ ರೀತಿ ಮಾಡ್ಕೋತಾಳೋ ಅಂತ ಪಾಪ ತುಂಬಾ ಟೆನ್ಷನ್ ಮಾಡ್ಕೋತಾರೆ. ಅದಕ್ಕೆ ನಾನು ನಗ್ತಾ ಇರ್ತೀನಿ, ನಾನು ಕೆಲಸ ಮಾಡೇ ಮಾಡ್ತೀನಿ ತಾನೇ, ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತ ಹೇಳಿ. ಅಷ್ಟೊಂದು ಪರ್ಫೆಕ್ಟಾಗಿ ಮಾಡದಿದ್ರು ಯಾವುದನ್ನು ಕೈಲಾಗಲ್ಲ ಅಂತ ಬಿಡಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗಾದರೂ ಆ ಕೆಲಸನ ಮಾಡ್ತೀನಿ. ಯಾವ ಕೆಲಸ ಆದರೂ ಅಷ್ಟೇನೆ, ಯಾರೇ ಆದರೂ ಅಷ್ಟೇನೆ, ನಾನು ಹೇಳೋದು ನನ್ನ ಕೈಲಾಗಲ್ಲ, ಅದು ಮಾಡೋದಕ್ಕಾಗಲ್ಲ, ಆಹಾ ಆ ಥರ ಅನ್ಬೇಡಿ. ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ. ನಮಗಿಂತ ದೊಡ್ಡದು ಯಾವುದೂ ಇಲ್ಲ. ನಮ್ಮ ಕೈಲಾಗಲ್ಲ ಅಂದರೆ ಏನೂ ಆಗಲ್ಲ, ಆಗುತ್ತೆ ಅಂದರೆ ಎಲ್ಲನೂ ಆಗುತ್ತೆ.
ಉದಾಹರಣೆಗೆ ನಾನೇ ಇದ್ದೀನಿ. ಯಾಕಂದರೆ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ನನಗೇನೂ ಬರ್ತಿರ್ಲಿಲ್ಲ. ಅಮ್ಮನ ಮನೆಯಿಂದ ಬಂದಾಗ ಹಸು ಮೇಯಿಸೋದು ಇದೆಲ್ಲ ನನಗೇನೂ ಗೊತ್ತಿಲ್ಲ ಬಿಡಿ. ಹಳ್ಳಿ ಜೀವನ ಯಾವ ಥರ ಏನು ಅಂತಲೇ ಗೊತ್ತಿರಲಿಲ್ಲ. ಇವಾಗ ನಾನು ಎಲ್ಲನೂ ಕಲ್ತಿಲ್ವಾ, ಅದೇ ರೀತಿ ಎಲ್ಲನೂ ಅನ್ನೋದಕ್ಕಿಂತ ಹಳ್ಳೀಲಿ ಜೀವನ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನಂತ ಕಲ್ತಿದ್ದೀನಿ. ಇವಾಗ ಪಟ ಪಟ ಅಂತ ತಿಂಡಿ ಮಾಡಿಬಿಡೋಣ. ತಿಂಡಿ ಮಾಡಿ ನಂಚೂರು ತಿಂಡಿ ಕೊಟ್ಟು ಆಮೇಲೆ ಹೊಲ್ದ ಹತ್ರ ಹೋಗೋಣ. ಅಮ್ಮ ಬೇರೆ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ. ರಕ್ಷಿ ಪಾಪ ಅವತ್ತು ಬಂದಾಗ ಅಮ್ಮ ತುಂಬಾ ಅಳ್ತಾಯಿದ್ರು, ನೋಡ್ದ ಹೊಟ್ಟೋದ ರಕ್ಷಿ ಹೊಟ್ಟೋದ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಮೊಮ್ಮಗನ್ನ ಪೂಸಿ ಹೊಡೆದು ಇಲ್ಲಿಂದ ಮತ್ತೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬರ್ತಾಯಿದ್ದಾರೆ. ಅವನು ಹೋಗ್ತಾನೇನೋ ನನಗಂತೂ ಗೊತ್ತಿಲ್ಲ, ನೋಡೋಣ. ಸಂಜೆ ಮೇಲೆ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ, ಒಂದು ಫಂಕ್ಷನ್ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ. ಎಷ್ಟೊತ್ತಿಗೆ ಬರ್ತಾರೋ. ತಿಂಡಿ ಮಾಡೋಣ ಇವಾಗ. ಹತ್ರದಿಂದ ಬಂದೆ, ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ ಬಿಸಿಲು ಅಂತ ಹೇಳ್ಬಿಟ್ಟು. ನಂದೀಶ್ವರ ಅಂಗಡಿ ಏನೋ ಕೆಲಸ ಇತ್ತು ಅಂತ ಹೋಗಿ ಬಂದರು. ಇವಾಗ ಹಸುಗೆ ಬೇರೆ ಹುಷಾರಿರಲಿಲ್ಲ, ಕೆ ಕಾಲು ಉಳುಕ್ತಂಗೆ ಆಗ್ಬಿಟ್ಟಿತ್ತು. ಉಳುಕ್ ತೆಗ್ಸಿದ್ದೀವಿ. ತೆಗ್ಸಿದ್ದನ್ನು ಬೆಲ್ಲನ ಸ್ವಲ್ಪ ಪಾಕ ಥರ ತೆಗೆದು ಅದಕ್ಕೆ ರಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡಿ ಇದನ್ನು ಹಚ್ಬೇಕಂತ ಸ್ವಲ್ಪ ಬಿಸಿ ಇದ್ದಾಗೇನೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೂ ಕಾಲು ಸರಿ ಮಾಡಿಸಿದ್ದೀವಿ. ನೋಡ್ತಾ ಇದ್ದೀನಿ ಸುಡ್ತಾ ಇದೆಯಾ ಇಲ್ವಾ ಅಂತ. ಜಾಸ್ತಿನೇ ಸುಡ್ತಾ ಇದೆ, ಸ್ವಲ್ಪ ತಣ್ಣಗಾಗಲಿ. ರಕ್ಷಿ ಊಟ ಮಾಡಬೇಕು. ನಮ್ಮ ಪಕ್ಕದ ಮನೆ ಆಂಟಿ ಮಾವಿನಕಾಯಿ ಗೊಜ್ಜು ತಂದು ಕೊಟ್ಟಿದ್ದಾರೆ. ಗೊಜ್ಜಲ್ಲ, ಚಟ್ನಿ ಘಮ ಘಮ ಅಂತ ಇದೆ. ಇದನ್ನ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಟ್ರೈ ಮಾಡೋಣ ಅಂತ. ಇವಾಗ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಹೊಲ್ದ ಹತ್ರ ಹೋಗಬೇಕು. ಬೆಳಗ್ಗೆ ಏನು ಹಸ್ಗಳ್ಗೇನು ಮೇವು ಕುಯ್ದಿಲ್ಲ, ಇವಾಗ ಕುಯ್ಕೊಂಡು ಮನೆಗೆ ಬರೋಣ. ಹ್ಞೂ ತಡ ಬೆಚ್ಚಗಿದ್ದಂಗೆ ಹೆಚ್ಚಿ ಅಂದದೆ ಚೂರು ಹಚ್ಚಿ ನೀಟಾಗಿ. ರೀ ರೀ ಅದು ಎತ್ಕೊಳಕ್ಕೆ ಅಷ್ಟೇ ಚಂದ ಕಣ್ರಿ, ತಿರ್ಗಾ ಎಲ್ಲ ಸೌಟೆಲ್ಲ ಬಂದ್ಬಿಡ್ತದೆ.
ಎಲ್ಲೂ ಬರಲ್ಲ ಸುಮ್ಮನೆ. ಕೈಲಿ ಹಚ್ಚಿದ್ರು ಹಂಗೆ ಏನಾಗಲ್ಲ. ಪಟ್ಟಿ ಮಾಡ್ತಾಯಿದ್ದೀನಿ.
ಪಟ್ಟಿ ಪಾಪ ಅದು ಬೆಳಗ್ಗೆ ಹೆಂಗೆ ಆಡ್ತಾಯ್ತು ನೋಡು. ಪಟ್ಟಿ ಮಾಡ್ತಾಯಿದ್ದೀವಂತೆ ಹಸಿನ ಜೊತೆ ಆಟ ನಿಮಗೆ. ನನ್ನ ಕಾಲೊಂದ್ಸತಿ ಮಾಮಂಗೆ ತೋರಿಸ್ಬೇಕಾಯ್ತು ನೋಡು, ಏನಾಗದೆ ಅಂತ ಹೇಳ್ಬಿಡೋದು.
ಪಟ್ಟಿ ಮಾಡಿದ್ರು, ಚೆನ್ನಾಗಿದೆ.
ಪ ಮೂಳೆ ನೀಟಾಗಿ ಕುತ್ಕೊಳೋದಲ್ವ ಈಗ. ತಿರ್ಗಾ ಗಾಳಿ ಕಳ್ಕಿಸ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ ಇದಕ್ಕೆ.
ಹೊಲದ ಹತ್ರ ಬಂದೆ ಹಸು ಹೊಡ್ಕೊಂಡು ಹೋಗೋಣ ಅಂತ ನೋಡಿ ಒಂದು ಕುಕ್ಕೆ ಹಾಕಿದ್ರೆ ಎಲ್ಲ ಸಾಲಾಗಿ ಈ ಮಕ್ಕಳು ಸ್ಕೂಲ್ಗಳಲ್ಲಿ ಹೋಗ್ತಾರಲ್ಲ ಹಾಗೆ ನೀಟಾಗಿ ಹೋಗ್ತಾಯಿದೆ ಅಂತ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕರುಗಳಿಗಷ್ಟೇ ಕುಕ್ಕೆ ಹಾಕಿರೋದು. ಹೇಯ್ ನಡಿಯೋ ಯಾಕ? ನಂದೀಶ್ವರ್ ಪಾಪ ಹುಲ್ಲು ತೊಗೊಂಡು ಹೋದರು. ಈಗ ನಾನು ಹಸು ಹೊಡ್ಕೊಂಡು ಹೋಗ್ಬೇಕು. ಅಷ್ಟೆಲ್ಲ ಅಮ್ಮ ಬಂದಿರ್ತಾರೇನೋ ನೋಡೋಣ. ಅಪ್ಪ ಐದು ಗಂಟೆ ಆದರೂ ಸೂರ್ಯ ಎಷ್ಟೊಂದು ಉರ ಉರ ಅಂತ ಉರಿತಾ ಇದೆ ನೋಡಿ.
ನಾನು ಹೊಲದ ಹತ್ರದಿಂದ ಬಂದೆ, ಬರುವಷ್ಟರಲ್ಲಿ ಅಮ್ಮನೂ ಬಂದಿದ್ದರು. ಇವತ್ತು ಗುರುವಾರ ಬೇರೆ ಆಗಿತ್ತು. ಬಂದು ಅಮ್ಮ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಟ್ರು. ಸಂಜೆ ಮೇಲೆ ನಾನು ಸ್ನಾನ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ ಅಲ್ಲಿಂದ ನಮ್ಮ ರಾಯರಿಗೆ ಬಂದ್ವಿ. ಅಮ್ಮ ಬಂದಿದ್ದರಿಂದ ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಯರಿಗೆ ಬರೋ ರೀತಿ ಆಯಿತು. ಅಲ್ಲಿಂದ ಬರಬೇಕಾದ್ರೆ ರಕ್ಷಿ ಸ್ಯಾಂಡ್ವಿಚ್ ತೊಗೊಬನ್ನಿ ಅಂತ ಹೇಳಿದ್ದ, ಹಾಗಾಗಿ ತೊಗೊಂಬಂದೆ.
ಒಂದು ವೆಜಿಟೇಬಲ್ ಇರಬೇಕು, ಒಂದು ಕ್ಯಾಪ್ಸಿಕಮ್ಮು, ಒಂದು ಯಾವ್ಯಾವ್ದು ಇರ್ತದೆ ನೋಡ್ ರಕ್ಷಿತಾ, ಒಂದು ಕಾರ್ನು, ಇದು baby baby corn baby corn Rakshi favour favour ತಿಂಡಿ ಇವತ್ತು. ಆದರೂ ರಕ್ಷಿ ನಗ್ತಾ ಇಲ್ವಲ್ಲ, ರಕ್ಷಿ ನಗು ಒಂದ್ಸರಿ ಕಳ್ಳ. ವೆಜ್ ತೊಗೊಬಂದಿದೆ, ತಿಂದ್ವಿ ಎಲ್ಲರೂ. ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೋಗಿ ಅಲ್ಲಿ ಟ್ರೈ ಮಾಡ್ದೆ, ಚೆನ್ನಾಗಿತ್ತು. ನಾವು ರೆಗ್ಯುಲರಾಗಿ ಹೋಗ್ತೀವಲ್ಲ, ಅಲ್ಲಿ ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಮಾಡಲ್ವಂತೆ. ಅಲ್ಲಿ ತೊಗೊಂಬಂದ್ವಿ, ತಿಂದ್ವಿ, ಎಲ್ಲನೂ ತೊಗೊಬಂದಿದ್ದೆ. ಒಂದು ಬೇಬಿ ಕಾರ್ನು, ಮತ್ತು ಒಂದು ಕ್ಯಾಪ್ಸಿಕಮ್ಮು, ಒಂದು ವೆಜಿಟೇಬಲು, ಇನ್ನೊಂದೇನು ಇನ್ನೊಂದು ಬರೀ ಆಲೂಗೆಡ್ಡೆ ಅಂತ ಅನಿಸುತ್ತೆ. ಇಷ್ಟನ್ನು ತೊಗೊಂಬಂದಿದ್ದೆ. ಎಲ್ಲ ಟೇಸ್ಟು ಚೆನ್ನಾಗಿತ್ತು, ತಿಂದ್ವಿ. ನಮಗೇನೋ ಊಟ ಮಾಡೋವಾಗಿಲ್ಲ, ಅಮ್ಮ ನನಗೂ ಊಟ ಬೇಡ ಅಂದರು. ಈಗ ನಂದೀಶ್ ಅವ್ರೊಬ್ಬರೇನೇನೆ, ಅವ್ರೊಬ್ರಿಗೆ ಮಾತ್ರ ಸ್ವಲ್ಪ ಮುದ್ದೆ ಮಾಡಿಕೊಟ್ಟು ಅವ್ರಿಗೆ ತಿನ್ನೋದಕ್ಕೆ ಟ್ಯಾಬ್ಲೆಟ್ನ ಕೊಡಬೇಕು. ಅಮ್ಮ ಬಂದಿದ್ದ ತಕ್ಷಣ ಆಲ್ರೆಡಿ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ಅಮ್ಮದಿರು ಬಂದರೆ ಇದೇ ಥರ ಅನಿಸುತ್ತೆ. ಅಮ್ಮ ಉಪ್ಪಿನಕಾಯಿ ಎಳ್ಳಿಕಾಯಿ ಕೊಟ್ಟು ಕಳಿಸಿದ್ರು, ಅದನ್ನು ನಾನು ರೆಡಿ ಮಾಡಿರಲಿಲ್ಲ, ಅಮ್ಮನೇ ರೆಡಿ ಮಾಡ್ತಾವ್ರೆ. ಏನು ಬೇಕಮ್ಮ? ಅಮ್ಮ ಬಂದಿದ್ದ ತಕ್ಷಣ ಸ್ವಲ್ಪ ಎಳ್ಳಿಕಾಯಿ ಕುಯ್ದು ಕೊಟ್ಟಿದ್ರು, ಅದಕ್ಕೆ ಉಪ್ಪಿನಕಾಯಿ ಹಾಕಿರಲಿಲ್ಲ, ಅದನ್ನು ಹಾಕೋದಕ್ಕಿಂತೆಲ್ಲ ರೆಡಿ ಮಾಡ್ತಾಯಿದ್ರು. ನಾನಿವಾಗ ಬೇಡ ಬೆಳಗ್ಗೆಗೆ ಹಾಕಿ ಅಂಥೇಳಿ ಎತ್ತಿಡ್ತಿದ್ದೀನಿ. ತುಂಬ ಸ್ಟ್ರೈನ್ ಆದಂಗೆ ಆಗಿದೆ ನಮಗೂ. ಪಾಪ ಅಮ್ಮ ಏನೋ ಮಾಡ್ತೀನಿ ಅಂತ ಅಂದರು, ನಾನೇನೇನೆ ಇನ್ನೂ ಹಸು ಎಲ್ಲ ಕಟ್ಟಾಕಿಲ್ಲ, ನಾನು ಹಸು ಕಟ್ಟಾಕೋದಕ್ಕೆ ಹೋಗ್ತೀನ, ಅವರೊಬ್ಬರೇ ಪಾಪ ಹೆಂಗೋ ಮಾಡ್ಕೋತಾ ಇರ್ತಾರೆ, ನನಗೂ ಬೇಜಾರಾಗುತ್ತೆ, ಅದಕ್ಕೆ ಒಬ್ಬರೇ ಮಾಡ್ತಾಯಿರ್ತಾರೆ ಅಂದ್ಬಿಟ್ಟು ಬೇಡ ಬೇಡಮ್ಮ ಬೆಳಗ್ಗೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಈಗ ನಂದೀಶ್ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಅವ್ರಿಗೆ ಊಟ ಕೊಟ್ಬಿಟ್ಟು ಆ ಗಾಯನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಸ್ವಲ್ಪ ಆಯಿಂಟ್ಮೆಂಟೆಲ್ಲ ಹಚ್ಚಿ ಅವ್ರಿಗೆ. ಪ್ರತಿದಿನ ಏನು ಡ್ರೆಸ್ಸಿಂಗ್ ಹೋಗೋದು, ಅವರು ಹೋಗೋದೇ ಇಲ್ಲ, ಹೋಗೋದೆಲ್ಲ ಹೋಗೋದೇ ಇಲ್ಲ. ನಾನೇ ಅದಕ್ಕೆ ಮನೆಯಲ್ಲೇ ಎಲ್ಲ ತೊಗೊಂಬಂದಿದ್ದೀನಿ. ಅವ್ರ ಕೈ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿ ಆಮೇಲೆ ಹಸು ಎಲ್ಲ ಕಟ್ಟಾಕ್ಬಿಟ್ಟು ಬಂದು ಮಲ್ಕೋಬೇಕು. ನೋಡೋಣ, ಫಸ್ಟು ಅವ್ರ ಗಾಯ ಸರಿ ಹೋದರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ ನನಗಂತೂ. ಅವ್ರದ್ದು ಊಟ ಆಗಲಿ, ಆಮೇಲೆಲ್ಲ ನೀಟಾಗಿ ಗಾಯನೆಲ್ಲ ಡ್ರೆಸ್ಸಿಂಗ್ ಮಾಡ್ತೀನಿ.
ಕಿತ್ತವಾಗದಪ್ಪ
ಸರಿ ಹೋಯ್ತಾ?
ಆಯ್ತು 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 ಆಯ್ತು, ಬೇಡ ಬೇಡ, ಆಯ್ತು ಆಯ್ತು
ಹಿಂಗೆ ಪೇಪರ್ ಸುತ್ತವ.
ಹ್ಞೂ ಹೋಯ್ತಾ ಹೋಯ್ತಾ ಸರ್?
ಆಯ್ತು
ಆಯಿತಾ ಆಯಿತಾ?
ಕೊಡಿಲಿ ಅಯ್ಯ,
ಆಯ್ತು ಆಯ್ತು.
ಕೊಡಿ ಇವಾಗ ಟೂ ಹಂಡ್ರೆಡ್ ರುಪೀಸ್ ಕೊಡಿ.
ಹಂಗಾರೆ ಕೊಡವ ಇದು ತೋರಿಸ್ತೀನಿ.
ಆಸ್ಪತ್ರೆಯಲ್ಲಿ ಡ್ರೆಸ್ಸಿಂಗ್ ಮಾಡಿದ್ರೆ ಟೂ ಹಂಡ್ರೆಡ್ ಇಸ್ಕೊಂಡ್ರು ತಾನೇ ದಿನ?
ಟೂ ಹಂಡ್ರೆಡ್ ಅಲ್ಲ, ಹತ್ತು ರೂಪಾಯಿ
ಆ ಹೇಳ್ರಿ ಅವನಿಗೆ, ಹೇಳ್ರಿ ಅವನ್.
ಏನು ಹಿಂಗೆ ಹಾಕಿ ಹಿಂಗೆ ಮಾಡ್ಬಿಡತ್ತೆ.
ಏನು ಹಿಂಗೆ ಹಾಕಿ ಹಿಂಗೆ ಮಾಡ್ಬಿಡಕ್ಕೆ? ಏಯ್ ನೋಡಲ್ಲಿ ನಿಮ್ಮ ಅಪ್ಪಂಗೆ ನೋಡಿ ಎಷ್ಟು ನೀಟಾಗಿ ಡ್ರೆಸ್ಸಿಂಗ್ ಮಾಡಿ ನೋಡು. ಆಸ್ಪತ್ರೆಯಲ್ಲಿ ಇಷ್ಟು ಚೆನ್ನಾಗಿ ಮಾಡ್ಕೊಡಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೀನಿ ಕಣೋ.
ಇದು ಬ್ಯಾಂಡೇಜ್ ಇದ್ದರೆ
ಬಾರ್ಲಿ ಬಾರ್ಲಿ.
ನಿನ್ನಂಥವ್ರು ಏನಾರು ಹತ್ತು ಪೇಷಂಟ್ ಬಂದ್ಬಿಟ್ರೆ ಗೋವಿಂದ ಗೋವಿಂದ.
ನಾನು
ಇದು ಹಾಕೊಂಡ್ರೆ ಇದಕ್ಕೊಂಥರ ಬೆಲೆ.
ಅದನ್ನೇ ಹೇಳಿದ್ದಿದ್ದು, ಹಿಂಗೆ ಟೈಟಾಗಿ ಕುತ್ಕೊಂಡಿದ್ರೆ ಸರಿ ಹೋಯ್ತದೆ.
ಕರೆಕ್ಟಾಗಿ ಒಂದು ರೂಪಾಯಿ ಇಸ್ಕೊಳ್ಳಲ್ಲ.
ನೀವು ಪ್ಲಾಸ್ಟರ್ ಹಾಕಿದ್ರು ಕೈ ಆಡಿಸ್ತಾ ಇರ್ತೀರ, ಸರಿ ಹೋಗಲ್ಲ ಕಣ್ರಿ. ಇದೇ ಸರಿ, ಕೈ ಹಿಂಗೆ ಹಿಂಗೆ ಇಟ್ಕೊಳಕ್ಕೆ ಗ್ರಿಪ್ ಸಿಗ್ತದೆ ಅಂತ.
ಹಿಂಗೆ ಹಿಡ್ಕೊಳಕ್ಕೆ
ಎದ್ದೋಗಿ ಆ ದನ ಕಟ್ಟಾಕಿ ಓಡೋಗಿ ಬರೋಗಿ ಹುಲ್ಲಾಕಿ ಹೋಯ್ತೀರಾ?
ಇನ್ಯಾರು
ಅಯ್ಯೋ
ನೀನಂತೂ ಇದ್ದ ಹೋಗಲ್ಲ.
ನೋಡಪ್ಪ,
ರೀ ನೋಡ್ರಿ, ನಾನು ಏನು ಕೆಲಸ ಮಾಡಲ್ವೇನ್ರಿ?
ಸಾಕದ ಆಫ್ ಮಾಡು ಅಯ್ಯ. ನಡಿ.
ನೋಡಿ ಹೆಂಗೆ ಹೇಳ್ತೀನಿ ಕೆಲಸ ಮಾಡ ನಡಿ.
ಏಯ್ ಲೋಫರ್, ಏನವೆಲ್ಲ?
ಎಲ್ಲ ಬೈತಾರ ಬೈತಾರ ಏನೋ ಹೊಡಿತಾರ ಅಮ್ಮಗೆ. ಈಗ ಹೆಂಗೆ ಬರಪ್ಪ, ಹುಲ್ಕಟ್ಟ ಹುಲ್ಲಾಕ್ಬಿಟ್ಟು ಹುಲ್ಲಾಕ್ಬಿಟ್ಟು ದನ ಕಟ್ಟಾಕ್ಬಿಟ್ಟು ಬರೋಣ ಬಾ.
ಏನಿದು ಡವ್ವು?
ಬಾ ಚಿನ್ನಿ. ನಾನು ಒಬ್ಳೇ ಹೋಗ್ಬೇಕು, ಹತ್ತು ಗಂಟೆ ಆಗದ ಅಲ್ಲೇ ಬಿಡು.
ಬಾಬು
ಬಿಡೋ ನಮ್ಮ ಅಮ್ಮನ ಬಿಡೋ ನೀನು.
ನಮ್ಮ ಅಜ್ಜಿ
ಏಯ್ ಬಿಡೋ, ನಿನಗೆ
ನಮ್ಮ ಅಜ್ಜಿ don't worry.
ಕಾಲಿಗೆ ಬಿಡ್ತೀನಿ,
ಇಕ್ಕು ಕಾಲ ಇಕ್ಕು ಕಾಲ ಇಕ್ಕು ಕಾಲ ಇವಾಗ ಇಕ್ಕು ಕಾಲ.
ತುಳಿದು ಬಿಡ್ತೀನಿ, ಕುತ್ಕೊಬಿಡ್ತೀನಿ ಎಲ್ಲ ಮೇಲೆ ಮೇಲೆ ಕುತ್ಕೊತೀನಿ ಈಗ. ಅಲ್ಲ ಏಯ್ ಮೇಲೆ ಕುತ್ಕೊಬಿಡ್ತೀನಿ. ಇವ್ರಜ್ಜಿ ಇವ್ರಜ್ಜಿ ಅಂತ ಇವ್ರಜ್ಜಿ ಬರ ಬರ.
ನಮ್ಮಜ್ಜಿ ಹೋಗು.
ಅಮ್ಮ ನಂಗೆ ಕಾಲಲ್ಲಿ ಓದಿತಾವ ನೋಡಮ್ಮ.
ಎದೆ ಮೇಕೆ.
ಬಾರಮ್ಮ, ಚಿರತೆ ಬರ್ತದ ಬಾರ.